ಬಸಪ್ಪನ ಹತ್ರ ದುಡ್ಡು ಮಾಡ್ತೀರಿ ನೀವು, ಕೋಲೆ ಬಸವನ ತಿರ್ಗಿ ಆಟ ಆಟ ಆಡಿಸ್ತೀರಿ, ಅದಕ್ಕೆ ಅದು ದುಡ್ಡು ಮಾಡ್ತೀರಿ ನೀವು ಆ, ಅಂತೆ ಸತ್ಯ ಬಸಪ್ಪ ಅಂತ ಅಂತ ಅವನು ಬಂದು ಹಿಂಗಂತ ಬೋಧನೆ ಬಸಪ್ಪ ಅಂತ ಬಂದು ಕೈ ಮುಗಿದ್ಬಿಟ್ಟ. ಇಲ್ಲಿ ಹಗ್ಗ ಮೈ ಮೇಲೆ ಹಾಕಿ ಬಿಟ್ಬಿಟ್ರು. ಹೋಯ್ತು ಸಾತ್ನೂರ್ಗೆ. ಅವ್ರು ಬೋದಿದ್ನಲ್ಲ, ಅವ್ರ ಮನೆಗೆ ಹೋಗಿ ನುಗ್ತು, ನುಗ್ಗಿ ಅಲ್ಲೆಲ್ಲ ಸಿ- ಸಿಕ್ಲಿಲ್ಲ, ಎದ್ಬಿಟ್ಟಿದ. ಆಮೇಲೆ ತಿರ್ಗಾ ಸ್ಟೇಷನ್ ಹೊಂಟಾಯ್ತು. ಸ್ಟೇಷನ್ಗೆ ಸಬ್ ಇನ್ಸ್ಪೆಕ್ಟರ್ ಇರಲಿಲ್ಲ. ಆಮೇಲೆ ದಫಾದಾರ್ಗೆಲ್ಲ ಗೊತ್ತು, ಪೊಲೀಸ್ನವ್ರಿಗೆಲ್ಲ. ಅವರು ಫೋನ್ ಫೋನ್ ಮಾಡಿದ್ರು ಸಬ್ ಇನ್ಸ್ಪೆಕ್ಟರ್ಗೆ. ಫೋನ್ ಮಾಡಿ ಹಿಂಗೆ ಬಸಪ್ಪ ಬಂದ್ಬಿಡುತ್ತೆ ಕೆಂಬಾಳೆದು, ಕಂಪ್ಲೇಂಟ್ಗೆ ತಗೊಳ್ಳಿ ಅಂತ, ಹಿಂಗಾಗೋದಿಲ್ಲ ಏನ್ ಮಾಡೋದು ಅಂತ. ಅದಕ್ಕೆ ಬಸಪ್ಪನ ಕೈಗೆ ಫೋನ್ ಕೊಡಿ, ನಾನು ಮಾತಾಡ್ತೀನಿ ಅಂದ್ರು. ಆ ಬಸಪ್ಪನ ಫೋನ್ ಮಾಡ್ಬಿಟ್ಟು ಕಿವಿ ಕೊಟ್ರು ಬಸಪ್ಪನಿಗೆ. ಆ ಕೊಟ್ಟೆಟ್ಟಿಗೆ ಅದು ಈಗ ನಾಳೆ ಕರ್ಕೊಬರ್ತೀನಿ ಹೋಗಪ್ಪ ಅಂತಂದ್ರು. ಅವ್ರು ಅಂಟು ಬತ್ತು ಅವ್ರ ಮನೆಗೆ ಬಂದು ಅವರಿಗೆ ಐದು ಸಾವಿರ ರೂಪಾಯಿ ತಪ್ಪಾಯ್ತು ಅಂತ ಕೊಟ್ಬಿಟ್ಟು, ನಾವೊಂದು ತಪ್ಪು ಅಂದ್ಬಿಟ್ಟು ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು.
ಇಲ್ಲಿ ಬಂದು ಫಿಫ್ಟೀನ್ ಟ್ವೆಂಟಿ ಡೇಸ್ಗೆ ನಾನು ಕಂಪ್ನಿ ಎಂಪ್ಲಾಯ್ ಆದೆ. ಇವತ್ತು ಕರೆಂಟ್ ಮ್ಯಾನೇಜರ್ ಮ್ಯಾನೇಜರ್ ಪೊಸಿಷನ್ ಇದ್ದೀನಿ. ಹಂಗಾಗಿ ನಾನು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಒಂದು ಸ್ಪೆಷಲ್ ಆದಂತಹ ವಿಡಿಯೋದೊಂದು ಬಂದಿದ್ದೀನಿ. ಈ ತಮ್ನೇಲ್ ನೋಡಿದಾಗ ಗೊತ್ತಾಗುತ್ತೆ ಬಸವ ಹೋಗಿ ಕಂಪ್ಲೇಂಟ್ ಕೊಡುತ್ತಾ ಅಂತ. ಬನ್ನಿ, ಆ ಕ್ಷೇತ್ರಕ್ಕೆ ಹೋಗೋಣ, ಅಲ್ಲಿನ ಮಹಿಮೆ ಬಗ್ಗೆ ಹೇಳ್ತಾ ಹೋಗ್ತೇನೆ. ಬನ್ನಿ, ಈಗ kemmale Basaveshwara ದೇವಸ್ಥಾನಕ್ಕೆ ಹೋಗೋಣ. ನಾವು ಈಗ ಹೋಗ್ತಾ ಇರುವಂತಹ ಕ್ಷೇತ್ರ ಕೆಮ್ಮಾಳೆ. ಇದು ಅದ್ಭುತದಲ್ಲೊಂದಾದ ಬಸವನ ಕ್ಷೇತ್ರ. ಬೆಂಗಳೂರು ದಕ್ಷಿಣ ಜಿಲ್ಲೆ ಕನಕಪುರ ತಾಲೂಕು ಸಾತನೂರು ಹೋಬಳಿ ಕೆಮ್ಮಾಳೆ ಗ್ರಾಮದಲ್ಲಿರುವಂತಹ ಅದ್ಭುತ ದೇವಸ್ಥಾನ. ನಮ್ಮ ಪುರಾತನರು ಶಕ್ತಿ ಪುರುಷರು, ಭಕ್ತಿವಂತರು, ಸತ್ಯಸಂಧರು, ಸತ್ಯ ನ್ಯಾಯ ಧರ್ಮಗಳ ಅನುಪಾಲಕರಾಗಿದ್ದರು. ತಮ್ಮೊಳಗಿನ ಶಕ್ತಿ ಮತ್ತು ಭಕ್ತಿಗಳಿಂದ ಬದುಕಿಗೆ ಬೇಕಾದ ಅನುಕೂಲಗಳನ್ನು ಪಡೆದುಕೊಡುವಂತಹ ಶಕ್ತಿಯೇ ದೇವಾಲಯಗಳಲ್ಲಿ ಇಂದಿಗೂ ನೆಲೆಗೊಂಡಿದೆ. ನಮ್ಮ ಹಿರಿಯರು ದೇವಾಲಯಗಳನ್ನು ನೇಮ ನಿಷ್ಠೆಗಳಿಂದ ಪೂಜಿಸಿ ಸಾಕ್ಷಾತ್ ದೇವರನ್ನೇ ನಿತ್ಯದ ಬದುಕಿನಲ್ಲಿ ಕಾಣುತ್ತಿದ್ದರು. ಮನಸ್ಸಿನಂತೆ ಮಹಾದೇವ ಎಂಬಂತೆ ಅವರವರ ಮನದಾಳದಲ್ಲಿ ಚಿಂತನೆಗಳನ್ನು ಪ್ರಾರ್ಥನೆ ಮಾಡಿ ಪೂಜಿಸುವಂತಹ ಆಲಯವೇ ದೇವಾಲಯವಾಗಿತ್ತು. ಕೆಂಡದ ಶ್ರೀ ಬಸವೇಶ್ವರ ಸ್ವಾಮಿಯವರು ಕೆಮ್ಮಾಳೆ ಗ್ರಾಮದಲ್ಲಿ ನೆಲೆ ನಿಂತ ಮೇಲೆ ದುಷ್ಟ ಶಿಕ್ಷಕ ಶಿಷ್ಟ ಪರಿಪಾಲಕ ಎಂಬ ಜನ ಜಾನುವಾರುಗಳನ್ನು ನೆಮ್ಮದಿ ನಿಟ್ಟುಸಿರು ಬಿಟ್ಟು ಸುಖ ಶಾಂತಿ ನೆಮ್ಮದಿಯಿಂದ ಜೀವಿಸಲು ಆರಂಭವಾಯಿತು. ಅದರಿಂದ ಈ ದೇವಾಲಯದಲ್ಲೂ ಈಗಲೂ ಕೂಡ ಪವಾಡ ಮಾಡುವಂತಹ ಬಸವೇಶ್ವರರು ಈಗಲೂ ಕೂಡ ನೆಲೆ ನಿಂತಿದ್ದಾರೆ. ಇಲ್ಲಿ ಪ್ರತಿಯೊಂದು ಕಷ್ಟಕ್ಕೂ ಪರಿಹಾರ ಇದ್ದೇ ಇರುತ್ತೆ. ನೀವು ಕೂಡ ಒಮ್ಮೆ ಈ ದೇವಾಲಯಕ್ಕೆ ಬರಬೇಕಾದ್ರೆ ಕನಕಪುರ ಮಾರ್ಗದಿಂದ ಬಂದರೆ ನೀವು ಸಾತ್ನೂರಲ್ಲಿ ಸಿಗುತ್ತೆ ಕೆಮ್ಮಾಳೆ ಗ್ರಾಮ. ಮತ್ತು ನೀವು ಮೈಸೂರು ಕಡೆಯಿಂದ ಬಂದರೆ ಮಳವಳ್ಳಿ ಮೂಲಕ ಹಲಗೂರು ಮಾರ್ಗವಾಗಿ ಸಾತ್ನೂರಿಗೆ ಬಂದು ನೀವು ಈ ಕೆಮ್ಮಾಳೆ ಗ್ರಾಮಕ್ಕೆ ಬರಬೇಕಾಗತ್ತೆ. ಇಲ್ಲಿ ಪ್ರತಿಯೊಂದಕ್ಕೂ ಪವಾಡ ನಡೆದೇ ನಡೆಯುತ್ತೆ. ಮಾಟ ಮಂತ್ರ ಮಾಡಿಸಿದವರಂಥ ಕನಸಿನಲ್ಲಿ ಕಾಡುವಂತಹ ಬಸವೇಶ್ವರ ದೇವಾಲಯಕ್ಕೆ ನಿಮ್ಮನ್ನು ಈಗ ಕರ್ಕೊಬಂದಿದ್ದೀನಿ. ಇಲ್ಲಿ ಯಾವುದೇ ಕಾಯಿಲೆ ಆಗಿರಲಿ, ಯಾವುದೇ ದುಡ್ಡಿನ ವ್ಯವಹಾರವಾಗಿರಲಿ, ಕೆಲಸದ ಬಗ್ಗೆ ವಿಚಾರವಾಗಿರಲಿ, ಮನೆ ಕಟ್ಟೋ ಬಗ್ಗೆ ಆಗಿರಲಿ, ಈ ದೇವರ ಹತ್ರ ಬಂದು ಬಸವನ ಪಾದವನ್ನು ಬೇಡಿ ಬಲಗಡೆ ಪಾದ ಕೊಟ್ಟರೆ ಪ್ರತಿಯೊಂದು ಕಾರ್ಯವೂ ನೆರವೇರುತ್ತೆ ಎಂದರ್ಥ. ಎಡಗಡೆ ಕಾಲೇನಾರ ಕೊಟ್ಟರೆ ಯಾವುದೇ ಕಾರಣಕ್ಕೂ ಈ ಕಾರ್ಯ ನಡೆಯಲ್ಲ ಎಂಬ ಪ್ರತೀತಿ ಇಂದಿಗೂ ಕೂಡ ನಡ್ಕೊಂಡು ಬಂದಿದೆ. ಆದರೆ ಇಲ್ಲಿ ಯಾವ ರೀತಿ ಪವಾಡ ಆಗುತ್ತೆ ಅನ್ನೋದನ್ನು ನಾವು ಹೇಳಲು ಅಸಾಧ್ಯವಾಗಿದೆ. ಇದರ ಬಗ್ಗೆನೂ ಕೂಡ ಇಲ್ಲಿನ ಗ್ರಾಮಸ್ಥರನ್ನ ಕೇಳಿ ತಿಳ್ಕೊಳ್ಳೋಣ. ಹಾಗೆ ಬಂದಿರುವಂಥ ಭಕ್ತಾದಿಗಳನ್ನು ಕೂಡ ನಾವು ಈ ಮಾಹಿತಿಯನ್ನು ಕೇಳಿ ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಬನ್ನಿ ಈಗ ಭಕ್ತಾದಿಗಳನ್ನ ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಸರ್ ಮಂಜು ಅಂತ ಸರ್.
ಇದೇ ಊರವ್ರು ನೀವು?
ಇದೇ ಊರು ಸರ್.
ಸರ್, ಇಪ್ಪ ಮೊದಲಾಗಿ ಇಲ್ಲಿ ಬರುವಂಥ ರೂಟ್ ನೀವು ಒಂದ್ಸಲ ಹೇಳ್ಬಿಡಿ ಸರ್.
ಸರ್, ಬೆಂಗಳೂರಿಂದ ಬಂದ್ರೆ ಬೆಂಗಳೂರಿಂದ ಆರವಳ್ಳಿ, ಆರವಳ್ಳಿ ಕನಕಪುರ, ಕನಕಪುರ ಆದ್ಮೇಲೆ ಸಾತ್ನೂರು ಸರ್, ಸಾತ್ನೂರಿಂದ ಕೆಮ್ಮಾಳೆ. ಮೈಸೂರಿಂದ ಮೈಸೂರು, ಬನ್ನೂರು, ಕಿರ್ಗಾಲು, ಮಳವಳ್ಳಿ, ಅಲಗೂರು ಸರ್, ಅಲಗೂರಿಂದ ಸಾತ್ನೂರು ಸರ್.
ಸಾತ್ನೂರಲ್ಲಿ.
ಹೌದು ಸರ್.
ನಾ ಇಲ್ಲಿ ನಂಬರು ಹಾಕಿರ್ತೀನಿ, ನಂಬರ್ ನೋಡ್ಕೊಂಡು ಬರ್ತಾರೆ.
ಓಕೆ.
ಅಂದ್ರೆ ಇಲ್ಲಿನ ವಿಶೇಷತೆ ತಿಳಿಸ್ಕೊಡಿ ಸರ್.
ಸರ್, ಇಲ್ಲಿ ಮ- ನಾವು ಹುಡುಕ್ ಮುಂಚೆ ತಾನೇ ದೇವಸ್ಥಾನ ಇತ್ತು ಸರ್. ಇವಾಗ ಒಂದು ಹದಿನೈದು ವರ್ಷದಿಂದ ಈಚೆಗೆ ದೇವಸ್ಥಾನ ಕಟ್ಟಾದ್ಮೇಲೆ ಒಂದ್ ಬಸಪ್ಪ ಆದಾಗ ಅದ್ ಬಂದ್ ಸೇರ್ಕತ್ತು. ಸೇರ್ಕಂದಾದ್ಮೇಲೆ ಆಟೋಮೆಟಿಕ್ ಆಗಿ ಕ್ಲಿಕ್ ಆಯ್ತು. ಕ್ಲಿಕ್ ಆದ್ಮೇಲೆ ಆರ್ವಳ್ಳಿ ಬ- ಬಳ್ಳಾರಿಯಿಂದಲೂ ಬಂದಿದ್ರು, ಹುಬ್ಳಿಯಿಂದ ಬಂದಿದ್ದಾರೆ, ಧಾರವಾಡದಿಂದ ಬಂದಿದ್ದಾರೆ ಭಕ್ತಾದಿಗಳು. ಬಂದು ನಮ್ಮನೇಲಿ ತಂಗಿದ್ದಾರೆ ಒಂದ್ ದಿವಸ. ಚೆನ್ನಾಗಿ ನಡೀತಿತ್ತು ಸರ್. ಇವತ್ತೇ ಕಡಿಮೆ. ಒಂದ್ ಸ್ವಲ್ಪ ಬಸಪ್ಪ ತೀರಾದ್ಮೇಲೆ ಏನಾಯ್ತು, ತಿರ್ಗಾ ಯೂಟ್ಯೂಬ್ ಅಲ್ಲಿ ಬಿಟ್ಟಾದ್ಮೇಲೆ ಏನಾಯ್ತು, ಸ್ವತಃ ತಿಳ್ಕೊಂಡು ಜನಗಳು ಅರ್ಧ ಮೋಸ್ಟ್ ಅರ್ಧ ಜನ ಗೊತ್ತಾಗೋಯ್ತು ಸರ್.
ಹಾ ಹಾ
ಹತ್ತರಿಂದ ಎರಡು ಆಯ್ತು ಸರ್. ಅಲ್ಲಿಲ್ಲ ಅಂದ್ರೆ ಇಲ್ಲಿಂದ ಫುಲ್ಲು ಈ ಬೀದಿ ಎರಡ್ ಬೀದಿ ಹೋಗಿದ್ರು ಪ- ಪಾದ ಕೊಡಕ್ ಫ್ರೀ ಇರ್ಲಿಲ್ಲ ಸರ್. ಜನಗಳು ಅಷ್ಟು ಜನ ಇದ್ರು ಸರ್.
ಅಷ್ಟು ಕ್ಯೂ ನಿಂತ್ಕೋತಿದ್ರು.
ಫುಲ್ ಕ್ಯೂ ಸರ್. ರಸ್ ಅಂದ್ರೆ ರಸ್ ಸರ್. ಈ ಈ ಬೀದಿ ಈ ಎರಡ್ ಬೀದಿ ಹುಡುಕರು ಸಿಗದ್ ಕಾಲಾಗ ತಾವಿರ್ತಿರ್ಲಿಲ್ಲ ಸರ್.
ಹಾ.
ಫುಲ್ ರಸ್ ಇತ್ತು ಸರ್.
ಹಾ.
ಇವತ್ತೇನು ಒಂದು ಒಂದೂವರೆ ಕೋಟಿ ಸಂಪಾದನೆ ಮಾಡಿ ಚೌಟ್ರಿ ಕಟ್ಟಿದ್ದಾರೆ. ಎಲ್ಲ ಬಸಪ್ಪನ ದುಡ್ಡು ಸರ್.
ಅಂದ್ರೆ ಬ- ಈ ಬಸಪ್ಪ ಸಂಪಾದನೆ ಮಾಡಿದ್ದೆ ಅಲ್ಲಿ ಚೌಟ್ರಿ ಕೊಟ್ಟಿರುವಂತದ್ದು.
ಹಾ, ಹೌದು ಸರ್, ಚೌಟ್ರಿ ಕಟ್ಟಿದ್ರು ಸರ್.
ಹಾ
ಎಲ್ಲ ಒಳ್ಳೆ ಅದ್ದೂರಿಯಾಗಿತ್ತು ಸರ್. ಇವಾಗ ಇದು ಪರವಾಗಿಲ್ಲ ಸರ್. ಇದು ಕೆಲಸ ಮಾಡ್ತಿದೆ. ಆಮೇಲೆ ಭಕ್ತಾದಿಗಳು ಬರ್ತಿದ್ದಾರೆ, ಪ- ಒಳ್ಳೇದಾಗುತ್ತೆ. ಆಮೇಲೆ ಕುಡೀರ್ ಬಿಡಿಸ್ತದೆ, ಗಾಳಿ ಗಿಳಿ ಬಂದ್ರೆ ಗಾಳಿ ಬಿಡಿಸ್ಬೋದು. ಆಮೇಲೆ ದೇವ್ರಗಳಿಗೆ ಆಮೇಲೆ ಕಾಣಿಕೆ ನೀವ್ ಏನ್ ಒಪ್ಕೊಂಡು ಹೋಗಿರ್ತೀವಿ ಸರ್ ಅರ್ತಿಯ, ಅದು ಒಳ್ಳೇದಾದ್ರೆ ತಂದು ಕೊಡ್ತಾರೆ ಸರ್.
ಇಲ್ಲಿ.
ಹೌದು ಸರ್.
ಹಾ. ಅಂದ್ರೆ ಈಗ ಇಲ್ಲಿ ವಿಶೇಷತೆ ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳು ಜಾಸ್ತಿ ಬೇಡ್ಕುವಂತದ್ದೇನು, ಹರಕೆ ಕಟ್ಕೋದೇನು?
ಏನು ಸರ್, ಏನು ಆರೋಗ್ಯ ಯಾವ್ದೋ ಒಂದ್ ಕೆಲ್ಸಕ್ಕೆ ಬಂದಿರ್ತಾರೆ, ಕೆಲಸ ಆಗಿರ್ತದ ಅವ್ರದ್ದು. ಬಂದು ಹಿಂಗ್ ಆಯ್ತು ಕಣಪ್ಪ ಅಂತಾರೆ. ಯಾರಿಗೋ ಮಕ್ಳಿಲ್ಲರು ಮಕ್ಳಾಯ್ತು ಅಂತಾರೆ.
ಹ್ಮ್.
ಆಮೇಲೆ ಬ- ಬಂದು ಹರಕೆ ಒಪ್ಪ ತೀರ್ಸ್ಕೊ ಹೋಗಿರ್ತಾರೆ ಸರ್.
ಆತರ ಹರಕೆ ಆ ರೂಪದಲ್ಲಿ ನಂಗೆ ಒಳ್ಳೇದಾಯ್ತು ಅಂತ ಬಂದವರು ನೀವು ನೋಡಿದಿರಾ?
ಹಾ, ಬೇರೆ ಜನ ಇದ್ದಾರೆ ಸರ್.
ಬೇಜಾನ್ ಜನ ಬಂದಿದ್ದಾರೆ ಅಲ್ಲಿ.
ಬಂದಿದ್ದಾರೆ ಸರ್.
ಹಾ, ಸರಿ ಹಾ, ಸರ್.
ಅದೇನ್ ತೊ- ಅದೇನ್ ತೊಂದ್ರೆ ಇಲ್ಲ ಸರ್. ಓಕೆ.
ಧನ್ಯವಾದಗಳು.
ಓಕೆ.
ಹಾ ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಬಸವರಾಜ್ ಅಂತ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ
ನಾವು ಅರವತ್ತೈದು ವರ್ಷ ನಮ್ಗೆ.
ಅವಾಗ್ಲಿಂದ ಪೂಜೆ. ಅದಕ್ಕೆ ಮುಂದೆ ನಮ್ಮ ತಂದೆಯವರು ಮಾಡ್ತಿದ್ರು, ನಮ್ಮ ಅಣ್ಣ ಮಾಡ್ತಿದ್ರು.
ಹ್ಮ್ ಅಂದ್ರೆ ವಂಶ ಪರಂಪರೆಯಿಂದ
ವಂಶ ಪರಂಪರೆಗೆ ಈಗ ಮೂರ್ ಜನ ಅಣ್ಣ ತಮ್ಮಂದಿದ್ದೀವಿ. ಮೂರ್ ಜನನು ಒಂದೊಂದು ಒಂದೊಂದು ಇಯರ್ ಒಂದೊಂದು ಇಯರ್ ಮಾಡ್ತಿದ್ದೀವಿ.
ಹಾ.
ಇದು ಚೋಳರ ಕಾಲದ್ದು ದೇವಸ್ಥಾನ. ಇದು ಮಹಾರಾಜದ ಕಾಲದಲ್ಲಿ ಚೋಳರು ಕಟ್ಟಿರೋದು.
ಮಹಾರಾಜರ ಕಾಲದಲ್ಲಿ.
ಮಹಾರಾಜರ ಕಾಲದಲ್ಲಿ. ಅವಾಗ ಒಂದು ಬಸಪ್ಪ ಮಾಮೂಲಿ ಊರಿನಲ್ಲಿ ಇರ್ತಿತ್ತು.
ಹಾ.
ಬಸಪ್ಪ ಮಾಮೂಲಿ ಇದೇ ತರ ಊರಿನಲ್ಲಿ ಇರ್ತಿತ್ತು.
ಹ್ಮ್.
ಅದು ಮಾಮೂಲಿ ಈಗ ಕೊಂಡ ಆದಾಗ ಕೆಂಡ ತಿಂತಿತ್ತು.
ಕೊಂಡಾದಾಗ ಕೆಂಡ.
ಕೆಂಡ ತಿಂದ ಮೇಲೆ ದೇವ್ರು ಹೋಗ್ತಿತ್ತು.
ಹಾ.
ಕ- ಕೆಂಡದ ಮೇಲೆ.
ಹ್ಮ್.
ಅದು ತಿಂತಿದ್ ನೋಡ್ಬಿಟ್ಟು ಮಹಾರಾಜರ ಕಡೆಯವರು ಒಬ್ರು ಇಲ್ಲಿ ಆ, ಕ- ಮಾಮ ಮಹಾರಾಜರ ಕಡೆಯವರು ಕಪ್ಪ ಕಪ್ಪ ಕಾಣಿಕೆ ವಸೂಲಿ ಮಾಡಕ್ಕೆ ಬರ್ತಿದ್ರು.
ಹ್ಮ್.
ನಾಗಸ್ಕೋಟೆ ಅಂತ ಅಲ್ಲಿ ಇದ್ರು ಊ- ಊರಲ್ಲಿ.
ಹ್ಮ್.
ಅವ್ರು ಈ ಏರಿಯಾ ಎಲ್ಲನ ಅವರು ಕಪ್ಪ ಕಾಣಿಕೆ ವಸೂಲು ಮಾಡಿ ಮಹಾರಾಜರಿಗೆ ಕೊಡ್ತಿದ್ರು.
ಹ್ಮ್.
ಹಿಂದೆ ಹಿಂದೆ ಅವರು ಈ ಬಸಪ್ಪನ ನೋಡ್ಬಿಟ್ಟು ನಾನೇ ಮಹಾರಾಜರ ಕಡೆಯವರು ಈ ಬಸಪ್ಪ ಕೆಂಡ ತಿಂತದೆ, ಇದೇನಾರ ಮಾಡಿ ಸಾಯಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರು.
ಹ್ಮ್. ಹ್ಮ್.
ಇಲ್ಲಿ ಊರಿಗೆ ಬಂದು ಇಲ್ಲಿ ಇವರ ಕೇಳಿದ್ರು, ಇದ ಸಾಯಿಸ್ಬೇಕಾದ್ರೆ ಏನ್ ಮಾಡ್ಬೇಕು ನಾವು ಅಂತ.
ಹ್ಮ್.
ನಿನ್ಗೆ ಇಷ್ಟು ಕಾ ಕಾಣಿಕೆ ಕೊಡ್ತೀನಿ, ಈ ಸಾಯುವಕ್ಕೆ ಏನ್ ಮಾಡೋದು ಅಂತ.
ಹ್ಮ್.
ಅವ್ರು ಹೇಳಿದ್ರಂತೆ, ಇದು ಕಳ್ಳಿ ಸೌದೆಯ ಬೇಯಿಸಿ ಕ- ಕೆಂಡ ಮಾಡಿದ್ರೆ ಅದು ಬೀರ್ನ ಬೂದಿ ಆಗಲ್ಲ, ಅದ ತಿನ್ನಿಸಿದ್ರೆ ಸತ್ತೋಗ್ತದೆ ಅಂತ.
ಹ್ಮ್. ಹ್ಮ್. ಹ್ಮ್.
ಆಯ್ತು, ನಮ್ಮೂರಿಗೆ ಕಳಿಸಿ ಅಂದ್ಬಿಟ್ಟು ನಾಗಸ್ವಾಮಿಗೆ ಕರ್ಸ್ಕೋದ್ರು ಆ ಬಸಪ್ಪನ.
ಹ್ಮ್.
ಕರ್ಸ್ಕೋ ಹೋಗಿ ಅಲ್ಲಿ ಮಾರಮ್ಮನ ದೇವಸ್ಥಾನ ನಡೀತಿತ್ತು.
ಹ್ಮ್.
ಅಲ್ಲಿ ಕೆಂಡ ಬೇರೆಯವ್ರ ಮನೆಯಲ್ಲಿ ಕೆಂಡ ಮಾಡಿ ಕಳ್ಳಿ ಸೌದೆಯ ಆ ಕೆಂಡನ ಫಸ್ಟ್ ಏಟ್ಗೆ ಮಡಗ್ರಂತೆ.
ಹ್ಮ್.
ಇದೋಗಿ ತಿಂತಲ್ಲ, ತಿಂತಿ ಎಲ್ಲ ಕಳ್ಳೆಲ್ಲ ಸುಟ್ಟೋಗ್ಬಿಡ್ತು.
ಹ್ಮ್.
ಸುಟ್ಟೋಗಿ ಆಮೇಲೆ ಅವರು ಮನೆ ಹೇಳಿದ ಚಾಡಿ, ಅವ್ರ ಮನೆ ಒಂದು ತಿಪ್ಪೆ ಇತ್ತು, ನೀರಿತ್ತು, ಅದ್ರಲ್ಲಿ ಕು- ನೀರ್ ಕುಡಿದ್ಬಿಟ್ಟು ಅಲ್ಲೇ ಸತ್ತೋಗ್ಬಿಡ್ತು.
ಹ್ಮ್. ಹ್ಮ್.
ಆವಾಗ ಶಾಪ ಕೊಟ್ಬಿಡ್ತು.
ಹ್ಮ್.
ಆ ಊರಲ್ಲಿ ನಾಗಸ್ಕೋಟೆ ಅಂತ ಐತೆ.
ಹ್ಮ್.
ಆ ಊರಲ್ಲಿ ನೂರು ಮನೆ, ಎಷ್ಟು ಮನೆ ಇದ್ದೋ ಅಷ್ಟು ಮನೆಗಿಂತ ಹೆಚ್ಚು ಕುಡ್ದು ಒಂದ್ ಮನೆನು ಅಂತ ಶಾಪ ಕೊಟ್ಟಿರುತ್ತೆ.
ಹ್ಮ್.
ಈಗಲೂ ಅದೇ ತರ ನಡೀತಾ ಇದೆ.
ಹ್ಮ್.
ಇಲ್ಲಿ ಸತ್ತೋಗಿದ್ರಲ್ಲ, ಮೂರ್ ಕುಳದ ಮೇಲೆ ಹೆಚ್ಚು ಕುಡ್ದು ಅಂತ ಶಾಪ ಕೊಡ್ತು.
ಹ್ಮ್. ಹ್ಮ್.
ಇವಾಗಲೂ ಮೂರ್ ಕುಳನೂ ಇಲ್ಲ, ಎರಡೆರಡು ಕುಳ ಹಂಗೆ ಹಂಗೆ ನಾಶನ ಆಯ್ತಾ ಆ ತರ.
ಹಾ, ಹಾ, ಹಾ. ಅಂದ್ರೆ ಇಲ್ಲಿಗ ಮೂರ್ ಬಸವಪ್ಪ ಇದೆಯಲ್ಲ, ಇದ್ರ ವಿಶೇಷತೆ ಏನು?
ಹಾ. ಮೂರ್ ಬಸಪ್ಪ-
ಏಕೆ ಅಂತಂದ್ರೆ ನಾವು ಕಂಡಂಗೆ ಗರ್ಭಗುಡಿಲಿ ಇರೋದು ಒಂದೇ ದೇವಸ್ಥಾನ, ದೇ- ದೇವರು ಇರುತ್ತೆ.
ಹ್ಮ್.
ಇಲ್ಲಿ ಮೂರ್ ಬಸವಪ್ಪ ಗರ್ಭಗುಡಿಲಿ ಇರುವಂತದ್ದು, ಅದ್ರ ವಿಶೇಷತೆ ತಿಳಿಸ್ಕೊಡಿ.
ಅದಕ್ಕೆ ಇದು ಆ ಈ ದೇವರಿಗೆ ಕೆಂಡದ ಬಸಪ್ಪ ಅಂತ ಹೆಸರಿಟ್ರಂತೆ ಅವಾಗ.
ಹಾ.
ಕೆಂಡ ತಿಂತೈತಿ.
ಹಾ.
ಅದಕ್ಕೆ ಮೂರು ಬಸಪ್ಪ ಇರೋದು. ಇದು ದೊಡ್ಡ ಬಸಪ್ಪ, ಅವರು ಯಜಮಾನರು ಈ ಮನೇಲಿ ಯಜಮಾನರು.
ಹಾ. ಹ್ಮ್.
ಅವರು ಏನೇ ಕೆಲಸ ಆಗ್ಬೇಕಾದ್ರೆ ಹೊರಗಡೆ ಈಗ ಒಂದು ಅರ್ಕೆ ಗಿರ್ಕೆ ಮಾಡ್ಕೊಂಡಿರ್ತಾರೆ, ಒಂದು ಕಷ್ಟ ಸುಖಕ್ಕೆ ಕೇಳ್ಕೊಂಡಿರ್ತಾರೆ.
ಹ್ಮ್.
ಅವಾಗ ಈ ಬಸಪ್ಪನ ಕಳಿಸ್ತಿದ್ರಂತೆ.
ಹಾ.
ಈ ಬಸಪ್ಪನ ಆ, ಕಳ್ ಕಳಿಸಿದ್ರು.
ಹಾ.
ಇವರು ಎಲ್ಲ ಮಾಡ್ಕೊಂಡು ಅವ್ರನ್ನು ಇವ್ರು ಇಬ್ರು ಜೊತೆ ಹೋಗಿ ಅದ್ ಏನ್ ಬೇಕೋ ಎಲ್ಲ ಬಗೆಹರಿಸ್ಕೊಂಡು ಬಂದು ಇವ್ರು ಅವ್ರ ಆಜ್ಞೆಯಂತೆ ಎಲ್ಲ ಕೆಲಸ ಎಲ್ಲ ತೀರಿಸ್ತಿದ್ರಂತೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಮೂರು ಬಸಪ್ಪ ಅಂತ ಐತೆ.
ಹಾ.
ಆ ಅದಿತ್ತು. ಆಮೇಲೆ ತಿರ್ಬ ಅಲ್ಲಿ ನೆಲಗುರ್ಜು ಅಂತ ಐತೆ, ಅದ್ರ ಮೇಲೆ ಬಸಪ್ಪ ಐತೆ ಒಂದು.
ಹಾ. ಹಾ, ನೆಲಗುರ್ಜು.
ಆ ನೆಲಗುರ್ಜು ಅಂತ ಐತೆ ಅಲ್ಲಿ ಒಂದು ಚಿಕ್ಕದು ಬಸಪ್ಪ ಪಾಟಿ ಬಸಪ್ಪ ಆಯ್ತು.
ಹಾ. ಹ್ಮ್.
ಆ ಬಸಪ್ಪನ ಇಲ್ಲಿ ಇದು ಕಾರ್ಕಳ್ಳಿಯವರು ಇಲ್ಲಿ ಇದು ಕಾಳು ಕಡ್ಡಿ ತಗೊಳಕ್ಕೆ ಬರ್ತಿದ್ರು ಊರಿಗೆ. ಅವರು ಅಲ್ಲಿ ಆ ಪಡಸಲ ಮನಿ ಕೊತ್ತಿದ್ರು. ಮನಿ ಕೊಡ್ತಿದ್ದಾಗ ಅದು ಎದ್ದಿ ಎದ್ದಿ ಕುಣಿತಿತ್ತಂತೆ, ನನ್ನ ಕರ್ಕೋಗಿ ನನ್ನ ಕರ್ಕೋಗಿ ಅಂತ. ಇದೇನು ಗಾಳಿ ಏನೋ ಇದು ಏನೋ ಹಿಂಗೆ ಕುಣಿತದೆ, ಇದು ಗಾಳಿ ಇರ್ಬೇಕು ಅಂದ್ಬಿಟ್ಟು ಹೋಗಿ ಅಲ್ಲಿ ಅವ್ರ ಊರಲ್ಲಿ ಗುರುಗಳು ಕೇಳವ್ರೆ, ಗಾಳಿ ಎಲ್ಲ ಕಣೋ ದೇವ್ರು, ಇನ್ನೊಂದ್ ಸಾರಿಗೆ ಏರ ನೀವ್ ಹೋಗಿ ಅಲ್ಲಿ ಬರ್ತೀನಿ ಅಂತ ಕುಣಿದ್ರೆ ಅದ ಹಳ್ಳು ಹಳ್ಳುನ ಚೀಲ ಮಡಗಿ ಅದ್ರೊಳಗ್ ಬರ್ತದೆ, ಅವಾಗ ಅದ ಎತ್ಕೊಂಡು ಹೋಗ್ಬೋದು ನೀವು, ಎತ್ಕೊ ಬಂದ್ಬಿಡಿ ಅಂದ್ಬಿಟ್ಟು ಆಮೇಲೆ ಎತ್ಕೋಗಿ ಕಾರ್ಕಳಲ್ಲಿ ಆ ಬಸಪ್ಪನ ಮಡಿಕೊಂಡು ಪೂಜೆ ಮಾಡ್ತಾರೆ.
ಅಂದ್ರೆ ಈಗ ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ ಸರ್? ವಿಶೇಷ ಪೂಜೆ ಯಾವಾಗ?
ಇವಾಗ ಸೋಮವಾರ ಶುಕ್ರವಾರ ಇದು ವಾರ ಜಾಸ್ತಿ. ಇವಾಗ ಶನಿವಾರ ಮಂಗಳವಾರ ಬಸಪ್ಪನ ಪಾದ ಕೊಡಲ್ಲ, ಭಾನುವಾರ ಅಷ್ಟೇ ಜಾಸ್ತಿ ಜನ ಬರ್ತಾರೆ. ಸೋಮವಾರ ಬರ್ತಾರೆ, ಭಾನುವಾರ ಬರ್ತಾರೆ. ಗಾಳಿದು ಗಾಳಿಗಳು ಬಿಡಿಸೋದು ಅಲ್ಲೇ ಬಾಯಿ ಬಿಡಿಸಿ ಹೇಳ್ತದೆ. ಬಿಡಿಸಿ ಹೇಳ್ಬಿಟ್ಟ ಮೇಲೆ ಅದು ಓಡಿಸ್ತದೆ. ಓಡಿಸಿ ಇನ್ನು ಅದು ಬರಲ್ಲ ಅವ್ರ ಮೈ ಮೇಲೆ, ಯಾವತ್ತೂ ಬರಲ್ಲ. ಕ್ಲೋಸ್. ಯಾವ ಮಂತ್ರವಾದಿ ಹೋದ್ರು ಏನೂ ಇಲ್ಲ. ಅಲ್ಲಿ ಮಂತ್ರವಾದಿ ಹತ್ರ ಹೋಗುವ ಹೋಗಲ್ಲ. ಇಲ್ಲಿಗೆ ಬಂದಾದ್ರೆ ತಕ್ಷಣ ಹೊಂಟೋಯ್ತದೆ. ಇಲ್ಲೇನೋ ಅವ್ರೇನು ಅರ್ಕೆ ಏನಾರ ಮಾಡ್ಬೋದು, ನೂರು ರೂಪಾಯಿ ಕೊಡ್ಬೋದು, ಅದು ಎಷ್ಟಾರ ಕೊಡ್ಬೋದು, ಇಷ್ಟೇ ಕೊಡ್ಬೋದು ಅಂತ ಏನೂ ಇಲ್ಲ. ಅವ್ರು ಕ್ಲಿಯರ್ ಆಗುತ್ತದೆ. ಕುಡುಕರು, ಈ ಕುಡುಕರು ಬರ್ತಾರೆ ಇವಾಗ ಅಲ್ಲಿ ಪಾದ ಕೇಳ್ತಾರೆ, ಬಸಪ್ಪ ಕೈ ಮೇಲೆ ನಿಂತ್ಕೊಂಡು ಬಿಡಲ್ಲ. ಅವ್ರ ಆತ್ಮ ಪೂರ್ತಿಯಾಗಿ ಒಪ್ಕೊಂಡ್ರು ಮಾತ್ರ ಬಿಡುದು. ಆಗುವ ಆತ್ಮ ಪೂರ್ತಿ ಒಪ್ಕೊಂಡ ಮೇಲೆ ಬಿಡ್ತಾರೆ. ಬಿಡ್ತಿ ಪುನಃ ಅವರು ಮುಟ್ಕಿಟ್ಟಿದ್ರೆ ಅವ್ರಿಗೆ ಪೆಟ್ಸ್ ತರ ಬರೋದು, ಆಕ್ಸಿಡೆಂಟ್ ಆಗೋದು, ಮನೇಲಿ ಕಲಸಾಟ, ಮನೇಲಿ ಕಿತ್ತಾಟ, ಈ ತರ ಎಲ್ಲ ಘಟನೆಗಳು ಆಗವೆ. ಪುನಃ ಮುಟ್ತವ್ರಿಗೆ ಮುಟ್ತಾ ಇದ್ದವ್ರಿಗೆ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಒಂದೊಂದಾಗಿ ಒಂದೊಂದಾಗಿ ಕೆಲ್ಸಗಳು ಆಯ್ತಾ ಇರ್ತವೆ. ಆಮೇಲೆ ಕೆಲ್ಸಗಳು ಈಗ ಕೆಲ್ಸಗಳಿಗೆ ಅರ್ಕೆ ಮಾಡ್ಕೊಂಡಿರ್ತಾರೆ, ನನ್ಗೆ ಈ ಕೆಲಸ ಸಿಗ್ಬೇಕು ಆ ಕೆಲಸ ಸಿಗ್ಬೇಕು ಅಂತ, ಅವೆಲ್ಲ ಸಿಕ್ಕಿರ್ತಾರೆ, ಕಾಣಿಕೆ ಕೊಟ್ಟಿರ್ತಾರೆ. ಈ ತರ ಎಲ್ಲ ನಡೀತದೆ. ಹುಷಾರಿಲ್ಲದೆ ಇದ್ದವರು ಎಲ್ಲ ಪ್ರತಿಯೊಂದುವೇ ಬಸಪ್ಪ ಮಾಡ್ತಾನೆ.
ಈಗ ಇಲ್ಲಿ ಮಾಟ ಮಂತ್ರ ಮಾಡಿಸ್ಬಿಟ್ಟಿರ್ತಾರೆ ಅನ್ಕೊಳ್ಳಿ,
ಅದು ಬಂದ್ರು ಅದು ಬಸಪ್ಪ ಪಾದ ಕೊಟ್ಟಿ ದಾಡ್ಸಿದ್ರೆ ಅದು ಕಳ್ದೋಗ್ತದೆ, ಕಳ್ದೋಗ್ತದೆ.
ಕಳ್ದೋಗುತ್ತೆ, ಅದು ಅಂದ್ರೆ ಅವರು ಎಷ್ಟೋ ಜನ ಬಂದಿದ್ದಾರೆ
ಬಂದಿದ್ದಾರೆ. ಅವಾಗ ಆ ಬಸಪ್ಪ ಇದ್ದಾಗ ಇಲ್ಲಿ ಏನ್ ಈ ಗಳಿಗೆಲೆ ಆಗ್ಬೇಕು ಅಂದ್ರೆ ಆ ಗಳಿಗೆಲೆ ಆಗ್ತಿತ್ತು, ಆ ತರ ನಡೀತಿತ್ತು ಆ ಬಸಪ್ಪ, ಹಳೆ ಬಸಪ್ಪ ಇದ್ದಾಗ. ಆವಾಗ ಒಂದ್ಸಾರಿ ನಾವೇ ಪೂಜೆ ದಿವ್ಸ ಡೈಲಿ ಪೂಜೆ ಮಾಡಿಸ್ತಿದ್ರು ಊರ್ನವರು, ಒಂದ್ ಮನೆಯವರು ಒಂದ್ ದಿವ್ಸ ಪೂಜೆ ಮಾಡೋದು, ಆ ತರ ಮಾಡ್ತಿದ್ರು. ಆವಾಗ ಒಬ್ಬರು ಮನೆಯವರು ಪೂಜೆ ಮಾಡಿದ್ರು, ಲೇಟ್ ಮಾಡಿದ್ರು. ಎಂಟು ಗಂಟೆಗೆ ಮಾಡ್ಬೇಕು ಅಂತ ನಿಗದಿ ಮಾಡಿದ್ರು. ಅವ್ರು ಲೇಟ್ ಮಾಡಿದ್ರು. ಯಾಕೆ ಲೇಟ್ ಮಾಡಿದ್ರಿ ಅಂತ ಬೋದಕ್ಕೆ ಅವರು ಕುಡಿದ್ಬಿಟ್ಟು ಬಂದು ಬಾಯಿ ಬಂದಾಗ ಬೋದಾಕ್ಬಿಟ್ಟ. ಬೋದಾಕ್ಬಿಟ್ಟು ಇಲ್ಲಿ ಗಂಟೆ ಗಿಡಕ್ಕೂ ಹೊಡಿತೀನಿ ಸೂಳೆ ಮಕ್ಳು, ನೀವು ಯಾವ ಪೂಜೆ ಮಾಡೋದು ಯಾವ ಇದು ಅಂತ ಬೋದಾಕ್ಬಿಟ್ಟ. ಆಗ ಬಸಪ್ಪನಿಗೆ ಬಸಪ್ಪ ಇಲ್ಲಿ ಬಂತು. ಆ ಬಸಪ್ಪ ಆಮೇಲೆ ಮನೆಗೆ ಹೋಗ್ತಾ ಇತ್ತು, ಹೊರಗಡೆ ಮನೆಗೆ ಹೋಗ್ತಿತ್ತದು. ಅಲ್ಲಿಗೆ ಹೋಗ್ತಾ ಇದ್ದಾಗ ಬಸಪ್ಪನಿಗೆ ನಾವು ನಮ್ಮ ಅಣ್ಣ ತಮ್ಮದಿರೆಲ್ಲ ಹೋಗಿ ದಾರಿಲಿ ಅಡ್ಡಾಗೆ ಬಾಯಿ ಬಂದಂಗೆ ಬೋದ ಕುಳುಕ, ನಾವ್ ಇನ್ ಪೂಜೆ ಮಾಡೋದಿಲ್ಲ ಅಂದ್ಬಿಟ್ಟು ಕೈ ಮುಗ್ದು ಆ ಬಸಪ್ಪನಿಗೆ, ಇನ್ನು ನಾವು ಇದು ತೀರ್ಮಾನ ಆಗುವಂಟ ನೀವು ಹೋಗಿ ಕೂಡ್ದು ಮನೆಗೆ ದೇವಸ್ಥಾನ ಕಾಲತ್ತು ಕೂಡ್ದು ಅಂತ ಅಂದ್ರು. ಆಯ್ತು ಅಂದ್ಬಿಟ್ಟು ಅದು ಬೆಳಿಗ್ಗೆ ಕರ್ಕೊರ್ಬೇಕಲ್ಲ, ಬರೋದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಬರೋದು ಯಾಕೆ ಬರೋದು ಅಂತ ಹಿಂಗ್ ಬ ನಾವು ಕೈ ಮುಗ್ದೇವಿ, ಅರ್ಕೆ ಮಾಡ್ಕೊಂಡಿದೀವಿ, ನಾವು ಅದು ಬಸಪ್ಪ ಹೋಗಲ್ಲ ಅಂತ ಅಂದ್ರು.
ಹ್ಮ್
ಆಮೇಲೆ ಎಲ್ಲ ಯಜಮಾನುಗಳ ನೀವು ಹೇಳಿ ಆ, ಬರ್ಲಿ ಅದು ಅಂತಂದ್ರು. ಆದ್ರೂ ಅದು ಏನ್ ಮಾಡಿದ್ರು ಬರ್ಲಿಲ್ಲ. ಆಮೇಲೆ ಅವನು ಎಲ್ಲಿದ್ದ ಅವ್ರ ಹತ್ರ ಹುಡುಕಿ ಹೋಗ್ತು.
ಹ್ಮ್
ಹುಡುಕಿ ಹೋಗಿ ಅವನ್ಗೆ ಗುದ್ದಿ ಅವನ ಓಡಿಸ್ತು, ಅವನು ಎದ್ಬಿಟ್ಟಿದಾವೆ ಯಾವ ಊರಿಗೂ.
ಹ್ಮ್
ಆಮೇಲೆ ಎಳ್ಕ ಬಂದು ನ್ಯಾಯಕ್ಕೆ ತೀರ್ಮಾನ ಮಾಡಿ ಐನೂರು ರೂಪಾಯಿ ತಪ್ಪಾಯ್ತು ಅಂತ ಕೊಟ್ಟ ಮೇಲೆ ಆಮೇಲೆ ದೇವಸ್ಥಾನಕ್ಕೆ ಬಸಪ್ಪ ಬಂತು.
ಹ್ಮ್. ಹ್ಮ್
ಆಮೇಲೆ ಇನ್ನೊಬ್ರು ಈ ದೇವಸ್ಥಾನದ ನಮ್ಮ ದೇವಸ್ಥಾನದಲ್ಲಿಂದ ಹೋಗ್ತಿದ್ರು ಹೋಟ್ಲಿಗೆ ಸಾತ್ನೂರು ಅಂತ.
ಹ್ಮ್
ಅಲ್ಲಿ ಈ ಹೋದವ್ರಿಗೆ ಏ ಏ, ಬಸಪ್ಪನ ಹತ್ರ ದುಡ್ಡು ಮಾಡ್ತೀರಿ ನೀವು, ಕೊಲೆ ಬಸವನ ತೀರ್ಕ ಆಟ ಆಟ ಆಡಿಸ್ತೀರಿ, ಅದಕ್ಕೆ ಅದು ದುಡ್ಡು ಮಾಡ್ತೀರಿ ನೀವು, ಆ, ಅಂತೆ ಸತ್ಯ ಬಸಪ್ಪ ಅಂತ ಅಂತ.
ಹ್ಮ್ ಹ್ಮ್
ಅವನು ಬಂದು ಹಿಂಗಂತ ಬೋಧವನೇ ಬಸಪ್ಪ ಅಂತ ಬಂದು ಕೈ ಮುಗಿದ್ಬಿಟ್ಟ ಇಲ್ಲಿ ಆ ಬಸಪ್ಪನ್ಗೆ.
ಆ ಹಾ.
ಹಿಂಗ್ ಬೋಧವನೇ, ನೀನ್ ಏನ್ ಮಾಡಿದೀಯ ಮಾಡುವ, ಏನ್ ಮಾಡ್ತೀಯ ಮಾಡುವ ಅಂತ.
ಹ್ಮ್
ಆಗ ಈ ದೇವಸ್ಥಾನಕ್ಕೆ ಮ- ಮನೆ ಅವ್ರ ಮನೆ ಇವ್ರ ಮನೆ ತಗೊಂಡ್ ಬರ್ಬೇಕು ದೇವಸ್ಥಾನಕ್ಕೆ.
ಹ್ಮ್.
ಬಸಪ್ಪ ಬರ್ಲಿಲ್ಲ.
ಹ್ಮ್
ಯಾಕೆ ಬರ್ಲಿಲ್ಲ? ರಾತ್ರಿ ಹತ್ತು ಹನ್ನೊಂದು ಗಂಟೆ ಆದ್ರೂ ಬರ್ತಿರ್ಲಿಲ್ಲ.
ಹ್ಮ್
ಯಾಕೆ ಬರ್ಲಿಲ್ಲ, ಬರೋದಲ್ಲ ಬರೋದಂತ. ಆಮೇಲೆ ಯಾಕೆ ಬರುದಿಲ್ಲ, ನೀ ಯಾಕೆ ಬರುದಿಲ್ಲ ಅಂತ ನನಗ್ ಗೊತ್ತು, ನಾ ಕೈ ಮುಗ್ದಿದ್ದೀನಿ ಅಂತ.
ಹ್ಮ್.
ಹಂಗಂದ್ರೆ ಬಸಪ್ಪನ ಕೈ ಹಗ್ಗ ಹಾಕಿ ಬಿಟ್ಬಿಡಿ ಅಂತಂದ್ರು.
ಹ್ಮ್.
ಹಗ್ಗ ಮೈ ಮೇಲೆ ಹಾಕಿ ಬಿಟ್ಬಿಟ್ರು. ಹೋಯ್ತು ಸಾತ್ನೂರ್ಗೆ.
ಹ್ಮ್
ಅವ್ರು ಬೋದಿದ್ನಲ್ಲ, ಅವ್ರ ಮನೆಗೆ ಹೋಗಿ ನುಗ್ತು.
ಹ್ಮ್.
ನುಗ್ಗಿ ಅಲ್ಲೆಲ್ಲ ಸಿ- ಸಿಕ್ಲಿಲ್ಲ, ಎದ್ದು ಬಿಟ್ಟಿದ.
ಹ್ಮ್ ಹ್ಮ್
ಆಮೇಲೆ ತಿರ್ಗಾ ಸ್ಟೇಷನ್ ಹೊಂಟಾಯ್ತು. ಸ್ಟೇಷನ್ಗೆ ಸಬ್ ಇನ್ಸ್ಪೆಕ್ಟರ್ ಇರಲಿಲ್ಲ. ಆಮೇಲೆ ದಫೆದಾರ್ಗೆಲ್ಲ ಗೊತ್ತು, ಪೊಲೀಸ್ನವ್ರಿಗೆಲ್ಲ.
ಹ್ಮ್.
ಅವರು ಫೋನ್ ಫೋನ್ ಮಾಡಿದ್ರು ಸಬ್ ಇನ್ಸ್ಪೆಕ್ಟರ್ಗೆ.
ಹ್ಮ್
ಫೋನ್ ಮಾಡಿ ಹಿಂಗೆ ಬಸಪ್ಪ ಬಂದ್ಬಿಡುತ್ತೆ ಕೆಂಬಾಳೆದು, ಕಂಪ್ಲೇಂಟ್ಗೆ ತಗೊಳ್ಳಿ ಅಂತ, ಹಿಂಗಾಗದಲ್ಲಿ ಏನ್ ಮಾಡೋದು ಅಂತ.
ಹ್ಮ್
ಅದಕ್ಕೆ ಬಸಪ್ಪನ ಕೈಗೆ ಫೋನ್ ಕೊಡಿ, ನಾನು ಮಾತಾಡ್ತೀನಿ ಅಂದ್ರು.
ಹ್ಮ್.
ಆ ಬಸಪ್ಪನ ಫೋನ್ ಮಾಡ್ಬಿಟ್ಟು ಕಿವಿ ಕೊಟ್ರು ಬಸಪ್ಪನಿಗೆ.
ಹ್ಮ್
ಆ ಕೊಟ್ಟೆಟ್ಟಿಗೆ ಅದು ಈಗ ನಾಳೆ ಕರ್ಕೊಬತ್ತೀನಿ ಹೋಗಪ್ಪ ಅಂತಂದ್ರು.
ಹ್ಮ್.
ಅವ್ರು ಅಂಟ್ಬತ್ತು ಅವ್ರ ಮಾಣೆಗೆ ಬಂದು ಅವರಿಗೆ ಐದ್ ಸಾವಿರ ರೂಪಾಯಿ ತಪ್ಪಾಯ್ತು ಅಂತ ಕೊಟ್ಬಿಟ್ಟು, ನಾವೊಂದು ತಪ್ಪು ಅಂದ್ಬಿಟ್ಟು ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡು.
ಹ್ಮ್ ಅಂದ್ರೆ ಬಸವಪ್ಪನ ಕಂಪ್ಲೇಂಟ್ ಕೊಟ್ಟಿತ್ತು?
ಹಾ, ಕಂಪ್ಲೇಂಟ್.
ಸಬ ಹಾ ಹಾ ಎಷ್ಟು ವರ್ಷದಲ್ಲಿ ಇದು?
ಯಾರು ಮುಟ್ಟಿಲ್ಲ. ಅದೇ ಅದಾಗ ಅದೇ ಹೋಯ್ತು. ಅದಾಗೆ ಹೋಗಿ ಸ್ಟೇಷನ್. ಆ ಈ ಹಳೆ ಬಸಪ್ಪ ಈಗ ಹತ್ತು ವರ್ಷ, ಹನ್ನೊಂದು ವರ್ಷದಲ್ಲಿ.
ಎಷ್ಟು ವರ್ಷದಲ್ಲಿ? ಹಾ, ಹಾ, ಹಾ. ಹಾ
ಗುತ್ತು ಸಬ್ ಇನ್ಸ್ಪೆಕ್ಟರ್ಗೆ, ಸಬ್ ಇನ್ಸ್ಪೆಕ್ಟರ್ ಇಲ್ಲ, ದಫೇದಾರ್ಗೆ ಪೊಲೀಸ್ನವ್ರಿಗೆಲ್ಲ ಗೊತ್ತು.
ಹ್ಮ್
ಕಂಪ್ಲೇಂಟ್ ತಗೊಳ್ಳಿ ಅಂತ. ಜನ ಎಲ್ಲ ಜನ ಒಂದ್ ಎರಡ್ ಸಾವಿರ ಜನ ಹೋದ್ರು ಜೊತೆಲೆ ಸುಮ್ನೆ ಹಿಂದ್ಗಡೆ.
ಹಾ
ಕೈ ಅದು ಮುಟ್ಲೇ ಇಲ್ಲ, ಬಿಟ್ಬಿಟ್ಟಿದ್ರು.
ಹ್ಮ್
ಆಮೇಲೆ ಅವರು ಫೋನ್ ಮಾಡಿ ಕೇಳಿದ್ರು. ಅದು ಫೋನ್ ಮಾಡಿದ್ರೆ ಕೇಳಿಸ್ಕೊತು. ಈಗ ನೀವು ಫೋನ್ ಮಾಡಿ ನೀವು ಆ, ಈ ಬೆಂಗಳೂರಲ್ಲೇ ಇರಿ, ಫೋನ್ ಮಾಡ್ಬಿಟ್ಟು ಬಸಪ್ಪನ ಕೈಗೆ ಕೊಡು, ನಾನು ಏನೋ ಮಾತಾಡ್ಬೇಕು ಅಂದ್ರೆ ಫೋನ್ ಕೊಟ್ಟ ಅಂದ್ರೆ ಕಿವಿಗೆ ಅದು ಕೇಳಿಸ್ಕೋದು.
ಹ್ಮ್. ಹ್ಮ್
ಕೇಳಿಸ್ಕೊಂಡು ಹ್ಞೂ ಅನ್ನೋದು. ಹಂಗೆ ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಕೊಟ್ಟು ಹೇಳಿದ್ರು, ಹಿಂಗೆ ಕೆಮಾಳೆ ಬಸಪ್ಪ ಬಂದದೆ ಅಂತ.
ಹ್ಮ್.
ಅದಕ್ಕೆ ಕೊಡಿ ಕಿವಿಗೆ ಅಂದ್ರು ಅವರು. ನಾಳೆ ಕರ್ಕೊಬತ್ತೀನಿ ಹೋಗಪ್ಪ ನೀನು ಹಂಗಂದ ತಕ್ಷಣ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊತು.
ಹಂಗಂದ್ರೆ ವಾಪಸ್ ಬಂದ್ಬಿಡ್ತು.
ಹಾ, ವಾಪಸ್ ಬಂದ್ಬಿಡ್ತು. ಹಂಗಂದ ತಕ್ಷಣ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಇರ್ತು. ಆಮೇಲೆ ಮಾಣೆಗೆ ಅವರ ಫ್ಯಾಮಿಲಿ ಎಲ್ಲ ಬಂದು ತಪ್ಪಾಯ್ತು ಅಂತ ಐದು ಸಾವಿರ ರೂಪಾಯಿ ತಪ್ಪು ಕೊಟ್ಬಿಟ್ಟು, ತಪ್ಪು ಕಾಣಿಕೆ ಹೋಗ್ಬಿಟ್ಟು ನಂದು ತಪ್ಪು ಅಂದ್ಬಿಟ್ಟು ಹೋದ್ರು.
ಹಾ ಹಾ
ಈ ತರ ಎಲ್ಲ ಘಟನೆಗಳು.
ಹಿಂದೆ ಹಾ.
ಅಂದ್ರೆ ತುಂಬಾ ಪವರ್ಫುಲ್ ದೇವಸ್ಥಾನ ಇದು. ಈಗಲೂ ಪವರ್ಫುಲ್ ದೇವ್.
ಇವಾಗ ಪವರ್ ಐತೆ, ಮಾಡ್ತಾರೆ.
ಹಾ.
ಕುಡಿ ಇವ್ರಿಗೆ ಇವ್ರಿಗೆ ಏರ ಕುಡಿದು ಪುನಃ ಹತ್ತು ವರ್ಷ ಇಪ್ಪತ್ತು ವರ್ಷ ಬಿಟ್ಟು ಯಾರ ಫ್ರೆಂಡ್ಗಳು ಕುಡಿಸ್ಬಿಟ್ರೆ ಆಗ ಏನ ತಪ್ಪಾಯ್ತು ಅಂತ ಒಪ್ಕೋಬೇಕು.
ಹ್ಮ್
ಇಲ್ಲ ಅಂತಂದ್ರೆ ಪುನಃ ಕುಡ್ದ ಅಂತಂದ್ರೆ ಅವ್ನಿಗೆ ಪಿಡ್ಸೋ ಅದ್ರೆ ಲಕ್ಕು ಹೊಡೆದು ಮನೇಲೆ ಊಟನೇ ಹಾಕೋದು ಆಚೆ ಓಡಿಸ್ತಾರೆ, ಎಲ್ಲ ನಷ್ಟ ನಷ್ಟ ಆಗ್ತದೆ, ಅಭಿವೃದ್ಧಿ ಆಗುದಿಲ್ಲ.
ಹ್ಮ್ ಹಾ ಹಾ
ಅವ್ನ್ ಬಿಟ್ಟ ಅಂದ್ರೆ ಅವ್ರು ಈಗ ಏನು ಇತ್ತು ಏನು ಗತಿ ಇಲ್ಲದೆ ಹೋದ್ರು ಅವ್ರು ಶ್ರೀಮಂತರ ಆಗ್ತಾ ಇರ್ತಾರೆ.
ಹ್ಮ್ ಹ್ಮ್
ಒಂದೊಂದಾಗಿ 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 ಎಲ್ಲ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತದೆ.
ಹ್ಮ್ ಹಾ, ಒಳ್ಳೆ ಮಾಹಿತಿ ತಿಳಿಸ್ಕೊಟ್ರಿ ಸರ್, ಧನ್ಯವಾದಗಳು.
ಆ ಥರ. ಹಾ, ಧನ್ಯವಾದ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಶಂಭು ಅಂತ.
ನೀವು ಬಸವಪ್ಪನ ಎಷ್ಟು ವರ್ಷದಿಂದ ನೀವು ನೋಡ್ಕೊ ಬರ್ತಾ ಇದ್ರಿ? ಆ ಬಸವಪ್ಪನ ಗುಣ ಏನು ಸರ್?
ಹದಿನೈದು ಹದಿನೈದು ವರ್ಷ ಆಯ್ತು ಸರ್.
ಹಾ, ಹದಿನೈದು ವರ್ಷದಿಂದ.
ಹದಿನೈದು ವರ್ಷದಿಂದ.
ಈ ಬಸವಪ್ಪನ ಗುಣ ಅಂತಂದ್ರೆ ಯಾವ್ಯಾವ ರೀತಿ ಬಲಗಾಲ್ ಕೊಟ್ರೆ ಯಾವ ರೀತಿ ಆಗುತ್ತೆ, ಎಡಗಾಲ ಯಾವ ತರ ಕೊಟ್ರೆ ಇದಾಗುತ್ತಾ, ಏನು ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಏ ಬಲಗಾಲ್ ಕೊಟ್ಟರೆ ಒಳ್ಳೇದಾಗುತ್ತೆ ಅಂತ, ಎಡಗಾಲ್ ಕೊಟ್ಟರೆ ಆಗಲ್ಲ.
ಹ್ಮ್ ನೀವು ಕಂಡಂಗೆ ಎಡಗಾಲ್ ಕೊಟ್ಟಿದ್ದ ಯಾರಿಗಾರ ಆಗಲ್ಲ ಅಂತ?
ಹಾಂ, ಎಡಗಾಲ್ ಕೊಟ್ಟಿದೆ ಸರ್. ಹಾಂ, ಆಗಲ್ಲ ಅಂತ ಬಂದು ಹೇಳಿದ್ದಾರೆ, ಆಗಲ್ಲ ಅಂತ.
ಹಾ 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 ಬಲಗಡೆ ಕೊಟ್ಟವ್ರಿಗೆ
ಆ ಬಲಗಡೆ ಕೊಟ್ಟರೆ ಒಳ್ಳೇದಾಗೈತೆ.
ಅವ್ರು ಏನೇ ಕೇಳ್ಕೊಂಡಿದ್ರು ಬಲಗಡೆ ಕೊಟ್ರೆ ಈಗಿರೋ ಬಸವಪ್ಪನಿಗೂ ಹೋದ್ ಬಸವಪ್ಪನಿಗೂ ವ್ಯತ್ಯಾಸ ಏನು ಸರ್?
ಹಾಂ, ಆಗೈತೆ ಆಗೈತೆ ಸರ್. ಅದು ಹತ್ರಷ್ಟೇ ಐತೆ, ಅಂದರೆ ಜನ ಇಂಪ್ರೂವ್ಮೆಂಟ್ ಕಮ್ಮಿ ಇವು ಸ್ವಲ್ಪ ಜನ ಇಲ್ಲ.
ಹ್ಮ್ ಹ್ಮ್ ಹಾ ಹಾ ಈಗ ಅದನ್ನ ವಿಗ್ರಹ ರೂಪದಲ್ಲಿ ನೀವು ಬಸವಪ್ಪನ ಕೆತ್ತಿಸಿದ್ರಲ್ಲ, ಅದ್ರ ಮಹಿಮೆ ಏನಕ್ಕೆ ಅಂತ ಕೆತ್ತಿಸಿರೋದು?
ಹ್ಞೂ,
ಅದು ವಿಗ್ರಹ ರೂಪದಲ್ಲಿ ಮಾಡಿರುವಂಥದ್ದು ಏನಕ್ಕೆ?
ಅದು ಅಲ್ಲಿ ನಾವು ಹಳೆ ಬಸಪ್ಪನ ಅಲ್ಲೇ ಗದ್ಗೆ ಮಾಡಿದ್ವಿ ಸರ್, ಅಲ್ಲೇ ಊತಾಕಿದ್ದು.
ಹಾ ಹಾ ಅಲ್ಲೇ ಊತಾಕಿದ್ದು ಅಂತೇಳಿ ಅದಕ್ಕೆ ಇದು ಮಾಡಿರುವಂಥದ್ದು.
ಆ ಅದಕ್ಕೆ ಅದೇ ಥರ ಮಾಡಿದ್ವಿ.
ಹಾ, ಅದೇ ಸಂಪಾದನೆ ಮಾಡಿದ್ದು ಚೌಟ್ರಿ ಕಟ್ಟಿರೋದು ನೀವು, ಅದೇ ಅದೇ ಬಸವಪ್ಪ,
ಹಾ, ಎಲ್ಲ ಪ್ರತಿಯೊಂದು ಇಲ್ಲೇನ್ ಇಲ್ಲೇನದೇ ಅದೇ ಬಸಪ್ಪನ ದುಡ್ಡಲ್ಲೇ ದುಡ್ಡು ಇದು ಮಾಡಿರೋದು.
ಹ್ಮ್ ಅಂದ್ರೆ ಈಗ ಅದಕ್ಕೂ ಪೂಜೆ ಪುನಸ್ಕಾರ ಎಲ್ಲ ನಡೆಯುತ್ತೆ.
ಎಲ್ಲ ಮಾಡ್ತೀವಿ ಮಾಡ್ತೀವಿ ಡೈಲಿ.
ಹಾ, ಅಂದ್ರೆ ಇಲ್ಲಿಗೆ ಈಗ ಟೈಮಿಂಗ್ಸ್ ಏನಾರು ಇದೆಯಾ?
ಏನಿಲ್ಲ ಸರ್, ಬೆಳಗ್ಗೆ ಎಂಟರಿಂದನೂ ಸಾಯಂಕಾಲ ಎಂಟು ಗಂಟೆ ಗಂಟೆ ಇರುತ್ತೆ.
ಪಾದ ಕೇಳೋದು, ದಾಟಿಸೋದು.
ಆ ಎಲ್ಲ ಎಲ್ಲ ಇರುತ್ತೆ.
ಹಾ, ಅಂದ್ರೆ ಈಗ ನೀವು ಈಗ ಇಷ್ಟು ವರ್ಷದಿಂದ ನೋಡ್ಕೊ ಬರ್ತಾ ಇದ್ದೀರಿ ಅಂತ ಬಸವಪ್ಪನ ಹೇಳಿದ್ರೆ, ಕುಡ್ತಾ ಬಿಡಿಸ್ತವ್ರನ್ನ ಯಾವ ರೀತಿ ಆ ಬಿಡಿಸುತ್ತೆ, ಗಾಳಿ ಬಂದವ್ರನ್ನ ಯಾವ ರೀತಿ ಬಿಡಿಸುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹ್ಮ್ ಸರ್, ಈ ಕುರ್ತಾ ಬಿಡೋರ್ಗೆ ಕೈ ಮಡಗ್ಬಿಟ್ಟು ಪಾದ ಮಡಿಕೊಂಡು ನಿಂತ್ಕೊಳ್ಳುತ್ತೆ, ಎರಡ್ ಕೈ ಎರಡ್ ಕೈ ಮೇಲ್ವೆ.
ಹಾ ಹ್ಮ್
ಅವರು ಬಿಡ್ತೀವಿನವರೆಗೂ ಎತ್ತಲ್ಲ ಕಾಲು, ಅನ್ನುವರೆಗೂ ಎತ್ತಲ್ಲ.
ಓ, ಎಣ್ಣೆ ಬಿಟ್ಬಿಡ್ತೀನಿ ನಾನು ಕುಡಿದಿಲ್ಲ. ಹಾ
ಅದು ಅಂದಾಗ ಎತ್ತೊಳೋದು ವಾಪಸ್.
ಹಾ ಇದು ದೇವ ಬಂದವ್ರಿಗೆ ಯಾವ ರೀತಿ?
ದೇವ ಬಂದವ್ರಿಗೆ ಹಿಂಗೆ ಜುಟ್ಗೆ ಕೊಂಬು ಹಾಕೊಂಡು ಎತ್ಕೊಂಡು ಆ ಕಡೆ ಅಲ್ಲೊಂದು ಹುಣ್ಸೆ ಮರ ಐತಲ್ಲ ಲಾಸ್ಟ್ ಈ ಬೀದಿಲಿ, ಅಲ್ಲಿವರೆಗೂ ಓಡಿಸ್ಕೊಂಡು ಹೋಗುತ್ತೆ.
ಹಾ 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 ಅಲ್ಲಿ ಬಸವಪ್ಪನೇ ಇದು ಹಾಗೆ ಮಾಡುತ್ತಾ?
ಹಾ, ಬಸಪ್ಪನೇ. ಹಾ, ಇದು ಹಂಗೆ ಮಾಡುತ್ತೆ.
ಹಾ, ಅಂದ್ರೆ ಈಗ ಆ ತರ ದೇವ ಬಂದವರು ಇಲ್ಲಿ ಇಲ್ಲಿ ಎಷ್ಟು ಜನ ನಿಮ್ ಕಣ್ಣಂಗೆ ಎಷ್ಟು ಜನಕ್ಕಾಗಿದೆ?
ಹಾ ಸರ್, ಸಾವಿರಾರು ಜನಕ್ಕೆ ಒಳ್ಳೇದಾಗೈತೆ ಸರ್.
ಸಾವಿರಾರು ಜನಕ್ಕೆ ಒಳ್ಳೇದಾಗಿದೆ.
ಸಾವಿರಾರು ಜನಕ್ಕೆ ಅದು ದೆವ್ವಕ್ಕೆ ಮಾತ್ರ ಸಾವಿರಾರು ಜನಕ್ಕೆ ಒಳ್ಳೇದಾಗೈತೆ.
ಹಾ ಹಾ ಹಾ
ಬಂದವು ಯಾವ ವಾಪಸ್ ಬಂದಿಲ್ಲ ಸರ್.
ಹ್ಮ್ ಯಾರಿ?
ಹಾ, ಅವ್ರು ಬಂದು ಹೇಳ್ತಾರಲ್ಲ ನಮ್ಗೆ, ಅವಾಗ ಗೊತ್ತಾಗುತ್ತೆ ನಮ್ಗೆ.
ಹಾ, ಅಂದ್ರೆ ಇಲ್ಲಿ ಇಲ್ಲಿ ದೇವ ಬಂದಿದೆ ಅಂತ ಬಂದ್ರೆ ಮತ್ತೆ ಯಾವತ್ತೂ ಅವ್ರ ಮೈ ಮೇಲೆ ಬರೋದಲ್ಲ.
ಆ ಬಂದಿಲ್ಲ ಬಂದಿಲ್ಲ ವಾಪಸ್, ಅವ್ರು ಯಾರು ಬಂದೇ ಇಲ್ಲ ಬಂದದೆ ಅಂತ ವಾಪಸ್ಸು.
ಹ್ಮ್ ಆಮೇಲೆ ಇಲ್ಲಿ ಇನ್ನೊಂದು ಕೇಳ್ಪಟ್ಟೆ ನಾನು, ಇಲ್ಲಿ ಮೇನ್ ವಿಷಯಕ್ಕೆ ಬಂದಿದ್ದೇನು ಅಂತಂದ್ರೆ, ಲಕ್ವ ಹೊಡೆದವ್ರಿಗೆ ಅಥವಾ ಇನ್ನೊಂದು ಏನೋ ಕಾಯಿಲೆ ಇದ್ದವ್ರಿಗೆ ಬಸವಪ್ಪ ಕೊಡುವಂತ ಆಶೀರ್ವಾದ ಏನು ಸರ್?
ಸರ್, ಒಳ್ಳೇದಾಗುತ್ತೆ ಅಂತ ಅದಕ್ಕೆ ಗೊತ್ತಾಗಿದ್ರೆ ಬಲಗಾಲ್ ಕೊಡುತ್ತೆ, ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್
ಇಲ್ದರೆ ಎಡಗಾಲ್ ಕೊಟ್ರೆ ಆಗಲ್ಲ ಅಂತ.
ಆ ಥರ ಕಾಯಿಲೆ ಇದ್ದಲ್ಲಿ ಯಾರಿಗಾರು ವಾಸಿ ಆಗಿದ್ದ ಉದಾಹರಣೆ ಏನೋ ಇದೆಯಾ?
ಯಾವ ಒಂದು ನೂರಕ್ಕೆ ಒಂದ್ ಐದೈದು ಜನಕ್ಕೆ ಆ ಥರ ಆಗಿರೋದು, ಇದುದೆಲ್ಲ ಸಕ್ಸಸ್ ಆಗೈತೆ.
ಹಾ, ಅಂದ್ರೆ ನೂರಕ್ಕೆ ಆಗ್ಲಿಲ್ಲ ಅಂತ.
ಒಂದ್ ಐದ್ ಜನಕ್ಕೆ ಆಗೈತೆ ಲಕ್ಕುವರ್ದು. ಆ ಲಕ್ಕು ಹೊಡ್ದಿರೋರ್ಗೆ ಆಗೈತೆ.
ಹಾ
ಇದ್ದು ಇದ್ದುದ್ ಬಾಕಿದೆಲ್ಲ ಒಳ್ಳೆ ಕೆಲ್ಸ ಎಲ್ಲ ಆಗೈತೆ.
ಹಾ ಹಾ ಎಲ್ಲ ಒಳ್ಳೇದೇ ಆಗುತ್ತೆ.
ಹೌದು, ಆಗಲ್ಲ ಅಂದ್ರೆ ಅದೇ ಎಡಗಾಲ್ ಕೊಟ್ಬಿಡುತ್ತೆ.
ಹಾ ಈಗ ನೀವು ದೇ- ಬಸವಪ್ಪನ ಯಾವ್ಯಾವ ಊರಿಗೆ ಕರ್ಕೊ ಹೋಗ್ತೀರಾ? ಎಷ್ಟು ಈಗ ಲಾಂಗ್ ಜರ್ನಿಗೆ ಯಾವ್ದು ಹೋಗಿದೆ ಸರ್?
ಸರ್ ಕೊಡಗು ಕೊಡಗಂಟು ಹೋಗಿದೀವಿ.
ಹಾ
ಕೊಡಗು ಹೋಗಿದೀವಿ, ಬಳ್ಳಾರಿಗೆ ಹೋಗಿದೀವಿ, ಈ ಕಡೆ ಸಿಡ್ಲಘಟ್ಟ.
ಹಾ. ಹಾ ಬಸವನ್ ಕರ್ಕೊಂಡು.
ಹಾ, ಬಸನ್ ಕರ್ಕೊಂಡು ಸಿಡ್ಲಘಟ್ಟ ಜಾಸ್ತಿ, ಬೆಂಗಳೂರು, ಮೈಸೂರು, ಇಲ್ಲಿ ಫುಲ್ ಹಳ್ಳಿ.
ಹಾ. ಹಾ. ಈಗ ಬಸವನ್ ಕರ್ಕೊ ಹೋಗ್ಬೇಕಾದ್ರೆ ಯಾವ ಯಾವ ರೀತಿ ಕರಿಬೇಕು? ಈಗ ನಾನು ನಮ್ಮ ಮನೆ ಕರ್ಕೊ ಹೋಗ್ಬೇಕು, ಯಾವ ರೀತಿ?
ಸರ್ ನೀವು ಬಂದು ಡೇಟ್ ಹಾಕ್ಸ್ಬೇಕು ಇಲ್ಲಿ.
ಹಾ.
ಡೇಟಾ ಕೊಡ್ತೀವಿ, ಪಾದ ಕೇಳ್ಬೇಕು. ಅದು ಒಪ್ಪಿಗೆ ಕೊಟ್ರೆ ನಿಮ್ಗೆ ಕಳ್ಸ್ಕೊಡ್ತೀವಿ, ಇಲ್ದೇ ಕಳ್ಸ್ಕೊಡಲ್ಲ.
ಓ, ಓ, ಎಲ್ಲ ಪಾದ ಕೊಟ್ರೆ ಹೋಗ್ಬೇಕು, ಇಲ್ಲ ಅನ್ನೋ ಪಾದ ಕೊಟ್ರೆ ಹಾ.
ರಸೀತಿ ಹಾಕ್- ಆ ಪಾದ ಕೊಟ್ರೆ, ಅದು ಬಲ್ಗಾಲ್ ಕೊಟ್ರೆ, ಎಡಗಾಲ್ ಕೊಟ್ರು ಕಳ್ಸಲ್ಲ.
ಹಾ ಕಳ್ಸಲ್ಲ. ಹಾ ಅಂದ್ರೆ ಈಗ ಸುಮಾರು ದೂರ ಅಂದ್ರೆ ಲಾಂಗ್ ಬಳ್ಳಾರಿ, ಆ, ಕೊಡಗು ಹೋಗಿರುವಂತದ್ದು.
ಕೊಡಗು. ಹೋಗಿರೋದು.
ಈ ತಮಿಳ್ನಾಡು ಈ ಕಡೆಗೆ ಏನು ಎಲ್ಲೂ ಹೋಗಿಲ್ಲ.
ಆ, ತಮಿಳ್ನಾಡಿಗೆ ಹೋಗಿಲ್ಲ ಸರ್. ಹೋಗಿಲ್ಲ.
ಒಟ್ಟು ನಮ್ಮ ಕರ್ನಾಟಕದಲ್ಲಿ ಸುತ್ತಾಡಿದೆ.
ಹಾ, ಹಾ.
ಅದು ಹಳೆ ಬಸವಪ್ಪ ಕರ್ನಾಟಕದಲ್ಲಿ ಸುತ್ತಾಡಿದೆ.
ಅದೂನು ಕರ್ನಾಟಕದಲ್ಲೇ ಸುತ್ತಾಡಿದೆ.
ಹಾ ಸರಿ ಸರ್.
ಅದೇನೆ ಎರಡ್ ಸಲ ಹೋಗಿದ್ದು ಬೆಂಗಳೂರು ಇದಕ್ಕೆ.
ಎಲ್ಲಿಗೆ?
ಕೊಡಗ್ಗೆ.
ಕೊಡಗು ಎರಡು ಸಲ ಹೋಗಿತ್ತೆ, ಅದು ಹಳೆದು.
ಹಾ.
ಇದು ಇದು ಇದೆಲ್ಲ ಈಗ ನೆಕ್ಸ್ಟ್ ಎಲ್ಲ ಹೋಗ್ಬೇಕಂತ ಇದೆಯಲ್ಲ ಅದು?
ಇದು ಹೋಗಿಲ್ಲ ಸರ್. ಸರ್ ಇವತ್ತು ಇದ್ಕೋಬೇಕು.
ಇವತ್ತನೇ?
ಹ್ಮ್, ಇವತ್ತು ಗಾಜ್ನೂರ್ಗೆ ಹೋಗ್ಬೇಕು.
ಗಾಜ್ನೂರು, ರಾಜ್ ರಾಜ್ಕುಮಾರ್ ಅವರು.
ಅಲ್ಲ ಅಲ್ಲ, ಅದಲ್ಲ.
ಹಾ?
ಇಲ್ಲಿ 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 ಮಳವಳ್ಳಿ ಹತ್ರ ಐತೆ.
ಹಾ, ಅಲ್ಲಿ ಇಲ್ಲೊಂದು ಗಾಜ್ನೂರು ಇದೆಯಾ?
ಹಾ, ಇಲ್ಲೊಂದಿದೆ.
ಹಾ ಸರಿ ಸರ್, ಧನ್ಯವಾದಗಳು.
ನಮಸ್ಕಾರ.
ಕೆಲವ್ರಿಗೆಲ್ಲ ಪಾದ ಕೊಟ್ಟು ಅದ್ರ ಅವ್ರ ಮನಸ್ಸಲ್ಲಿ ಕೇಳ್ಕೊಂಡ್ರೆ ಅದನ್ನ ನೆರವೇರಿಸ್ಬಿಟ್ಟದೆ.
ಹ್ಮ್.
ಒಟ್ಟಲ್ಲಿ ಹೊರಗಡೆ ಜನ ಎಲ್ಲ ತುಂಬಾ ಇಷ್ಟಪಡ್ತಾರೆ ಇಲ್ಲಿ.
ಇದ್- ಇಲ್ಲಿಗೆ. ಅಂದ್ರೆ ಜಾಸ್ತಿ ಜನ ಬರೋದು ಯಾವ ವಾರ ಸರ್ ಇಲ್ಲಿಗೆ?
ವಾರ ಅಂತ ಏನಿಲ್ಲ, ಸೋಮವಾರ ಶುಕ್ರವಾರ ಜಾಸ್ತಿ ಇರ್ತಾರೆ, ಭಾನುವಾರನೂ ಇರ್ತಾರೆ.
ಹಾ
ಉಳಿದ ದಿವಸ ಸ್ವಲ್ಪ ಕಡಿಮೆ.
ಹೌದು.